ಶ್ರೀ ಗುರು ಬಸವಲಿಂಗಾಯ ನಮಃ. ವನಕಲ್ಲು ಮಲ್ಲೇಶ್ವರ ಕ್ಷೇತ್ರದಲ್ಲಿ ವನಕಲ್ಲು ಮಲ್ಲೇಶ್ವರ ಜಾತ್ರಾ ಮಹೋತ್ಸವದ 50ನೇ ವರ್ಷದ ಪ್ರಯುಕ್ತ ನಮ್ಮ ಮದ್ದೆನಹಳ್ಳಿ ಪಾಳ್ಯದ ಯುವಕರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಸಿದ್ಧಯೋಗಾನಂದ ಕಪ್ 2024 ಆಯೋಜನೆ ಮಾಡಿರುವಂಥದ್ದು. ಇಲ್ಲಿಗೆ ಸುಮಾರು 30ಕ್ಕೂ ಹೆಚ್ಚು ತಂಡಗಳು ನೋಂದಣಿ ಆಗುವುದರ ಮೂಲಕವಾಗಿ ಬೆಳಗ್ಗೆಯಿಂದ ಸಂಜೆವರೆಗೆ ಈ ಕ್ರಿಕೆಟು ಟೂರ್ನಿಮೆಂಟು ನಡೀತಾ ಇರುವಂಥದ್ದು. ಎಲ್ಲ ಯುವಕರು, ಅದರಲ್ಲಿಯೂ ನಮ್ಮ ಸೋಂಪುರ ಹೋಬಳಿ, nelamangala ತಾಲೂಕು, ಬೆಂಗಳೂರು ಗ್ರಾಮಾಂತರ ನಗರ ಈ ಎರಡು ಜಿಲ್ಲೆ ಮತ್ತು ತುಮಕೂರು ಮೂರು ಜಿಲ್ಲೆಯ ಯುವಕರು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂಥದ್ದು. ಈ ಕ್ರಿಕೆಟು ಒಂದು ಆಟ ಎಲ್ಲರನ್ನ ಕೈಬೀಸಿ ಕರೆಯುತ್ತದೆ, ಕೆಲವರನ್ನು ಮಾತ್ರ ಆರಿಸಿಕೊಳ್ಳುತ್ತದೆ ಎಂಬಂತೆ ಇವತ್ತು ಎಲ್ಲರೂ ಸಹ ಒಂದು ಆಟ ಆಡುವುದರ ಮೂಲಕವಾಗಿ ಯುವಕರಿಗೆ ಒಂದು ಸ್ಟ್ರಾಂಗ್ನೆಸ್ಸನ್ನು ಈ ಕ್ರಿಕೆಟು ಕೊಡ್ತಾ ಇರುವಂಥದ್ದು. ಇವತ್ತು ವನಕಲ್ಲು ಮಲ್ಲೇಶ್ವರ ಕ್ಷೇತ್ರದಲ್ಲಿ 50 ವರ್ಷಗಳಿಂದ ನಿರಂತರವಾಗಿ ಈ ಕ್ರಿಕೆಟನ್ನು, ವಾಲಿಬಾಲು ಮತ್ತು ಕ್ರಿಕೆಟು ನಮ್ಮ ದೇಶದಲ್ಲಿ ಒಂದು ಅತ್ಯುನ್ನತವಾದಂತಹ ಕ್ರೀಡೆಯಾಗಿರುವಂಥದ್ದು. ವಿದೇಶಗಳೆಲ್ಲವೂ ಸಹ ಕಣ್ಣರಳಿಸಿ ಕಣ್ಣೊರಳಿಸಿ ನೋಡುವಂಥ ಒಂದು ಆಟ ಅಂದರೆ ಅದು ಕ್ರಿಕೆಟ್ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಭಾರತ ಒಂದು ಕ್ರಿಕೆಟಿನಲ್ಲಿ ವಿಶ್ವಕಪ್ಪನ್ನು ಗೆಲ್ಲುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಖುಷಿ ಸಂತೋಷವನ್ನು ಪಟ್ಟಂಥದ್ದನ್ನು ನಾವು ಕಂಡಿರುವಂಥದ್ದು. ಇದರ ಜೊತೆಗೆ ಗ್ರಾಮೀಣ ಕ್ರೀಡೆಯನ್ನು ಪ್ರೋತ್ಸಾಹ ಮಾಡುವಂಥದ್ದು. ನಾವೆಲ್ಲರೂ ಚಿಕ್ಕವರಿದ್ದಾಗ ತೆಂಗಿನ ಮಟ್ಟೆಯನ್ನು ಕಟ್ ಮಾಡ್ಕೊಂಡು ಅದನ್ನು ಬ್ಯಾಟ್ ಮಾಡ್ಕೊಂಡು ಆಡಿದಂಥ ನೆನಪುಗಳಿವೆ ಅಲ್ಲ, ಅವು ನಮ್ಮನ್ನೆಲ್ಲವನ್ನ ಕಾಡುವಂಥದ್ದು ಅನ್ನುವಂಥದ್ದು. ಬ್ಯಾಟ್ ಕೊಡು. ಹಾಂ, ಹಿಡ್ಕೊ. ಶ್ರೀ ಗುರು ಬಸವಲಿಂಗಾಯ ನಮಃ. ವನಕಲ್ಲು ಮಲ್ಲೇಶ್ವರ ಕ್ಷೇತ್ರದಲ್ಲಿ ವನಕಲ್ಲು ಮಲ್ಲೇಶ್ವರ ಜಾತ್ರಾ ಮಹೋತ್ಸವದ.